KSHIP ವತಿಯಿಂದ ಅವೈಜ್ಞಾನಿಕ ಟೋಲ್ ನಿರ್ಮಾಣ ವಿರೋಧಿಸಿ ರೈತ ಸಂಘ ಪ್ರತಿಭಟನೆ ನಡೆಸಿತು. Gubbi ತಾಲೂಕಿನ ಜಿ ಹೊಸಹಳ್ಳಿಯ ಬಳಿ ಟೋಲ್ ನಿರ್ಮಾಣ ಮಾಡಲು ಸರ್ಕಾರ ಮುಂದಾಗಿದೆ. ಇದನ್ನು ವಿರೋಧಿಸಿ ರೈತ ಸಂಘ ಹಾಗೂ ಹಲವು ಜನಪ್ರತಿನಿಧಿಗಳು ಆಗಸ್ಟ್ 18ರಂದು ಬೃಹತ್ ಪ್ರತಿಭಟನೆಯನ್ನು ಮಾಡಲು ಮುಂದಾಗಿದ್ದಾರೆ. ರೈತ ಸಂಘದ ಕಾರ್ಯದರ್ಶಿ ಲೋಕೇಶ್ ಮಾತನಾಡಿ, ಈ ಭಾಗದಲ್ಲಿ ಓಡಾಡುವುದು ಕೇವಲ ರೈತರು, ಯಾವುದೇ ರೀತಿಯ ಕಮರ್ಷಿಯಲ್ ವಾಹನಗಳು ಇಲ್ಲಿ ಓಡಾಡುವುದಿಲ್ಲ. ಇಂತಹ ಭಾಗದಲ್ಲಿ ಟೋಲ್ ನಿರ್ಮಾಣ ಮಾಡಿದರೆ ರೈತರಿಗೆ ಸಾಕಷ್ಟು ಅನ್ಯಾಯವಾಗುತ್ತದೆ ಎಂದು ಆರೋಪಿಸಿದರು.
ನಮ್ಮ ಕಸ್ಬಾ ಹೋಬಳಿಯ ಇಂದ 4ನೇ ಕಿಲೋಮೀಟ್ರಲ್ಲಿ ಜೀವಸಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದ್ದ ಜೀವಸಳ್ಳಿ ಹತ್ರ ಅವೈಜ್ಞಾನಿಕವಾಗಿ ಟೋಲ್ ನಿರ್ಮಾಣ ಮಾಡಿ ಸಾರ್ವಜನಿಕರಿಂದ ಹಣ ಪಡೆಯಲು ಹೊರಟಿರುವ ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ನಾವಿವತ್ತೇನು ಒಂದು ಪೂರ್ವಭಾವಿ ಸಭೆ. ಯಾಕೆಂದ್ರೆ ಇವತ್ತು ರೈತಾಪಿ ವರ್ಗ ಅವ್ರ ದಿನನಿತ್ಯ ಬದುಕಿ 50 ರೂಪಾಯಿ ಬಸ್ ಚಾರ್ಜ್ ಇಟ್ಕೊಂಡೇ ಓಡಾಡೋದು ಕಷ್ಟ ಆಗ್ತಿದೆ ಈ ರೋಡ್ನಲ್ಲಿ. ಇವತ್ತು ಏನು Gubbi ಹತ್ರ ಇರೋದ್ರಿಂದ CS ಪುರದಿಂದ ಅವ್ರು ಬೆಳೆದ ಬೆಳೆ ತರಬೇಕು, ಪ್ರತಿಯೊಂದು ತಾಲೂಕಿಗೆ ತಂದು ಮಾರಬೇಕು ಅಂದರೆ ರೈತರಿಗೆ ಬರೀ ಹೊರೆ ಜಾಸ್ತಿ. ಅದ್ರ ಮಧ್ಯದಲ್ಲಿ ಈ ಒಂದು ಅವೈಜ್ಞಾನಿಕವಾಗಿ ಟೋಲ್ ನಿರ್ಮಾಣ ಮಾಡಿ ಜನನ ಭಯಭೀತರು ಮಾಡಿದ್ದಾರೆ. ಯಾಕೆಂದ್ರೆ ಇದು ಒಂದ್ಸರಿ ಇವರು ಬಂದು ಕೂತ್ರೆ ಅವರವೆಲ್ಲ ನಮಗೆ ಗೊತ್ತಿದೆ, ಯಾವುದೇ ಟೋಲ್ನಲ್ಲಿ ನ್ಯಾಯ ಧರ್ಮ ನೀತಿ ಯಾವುದು ಉಳಿದಿಲ್ಲ. ಯಾಕೆಂದ್ರೆ ಅಲ್ಲಿ ಕೂರೋರೇ ಬೇರೆ, ಆ ರೈತರಿಗಾಗಲಿ ಸಾರ್ವಜನಿಕರಿಗಾಗಿ ಅವನೇನು ಮನವಿ ಕೇಳಿದ್ರು ಏಯ್ ನೀನು ದುಡ್ಡು ಕಟ್ಟು ಹೋಗು ಅನ್ನೋ ಪದ ಬಳಸೋರೆ ಜಾಸ್ತಿ ಎಲ್ಲ ಟೋಲ್ಗಳಲ್ವ. ಹಾಗಾಗಿ ನಮ್ಮ ಭಾಗದಲ್ಲಿ ನಾವು 2 ಸರಿ ಒತ್ತಾಯ ಮಾಡಿದ್ವಿ, ನೋಡಪ್ಪ ನಮ್ಗಿಲ್ಲಿ ಟೋಲ್ ಬೇಡ, ಸಾರ್ವಜನಿಕರಿಂದ ಯಾರು ಕೂಡ ಇದು ಟೋಲ್ ಬೇಕು ಅಂತ ನಾವು ಯಾರಿಗೂ ಅರ್ಜಿ ಹಾಕಿಲ್ಲ, ನಾವು ಟೋಲ್ ಬೇಡ ಅನ್ನೋ ದೃಷ್ಟಿಯಿಂದಲೇ 2 ಸರಿ ಹೋರಾಟನೂ ಸಹ ಆಯಿತು. ಸಾರ್ವಜನಿಕರ ಅಹವಾಲನ್ನು ಮೀರಿ ಟೋಲ್ ನಿರ್ಮಾಣ ಆಗ್ತಿರೋದು. ನಾವು ಕೂಡ ತಹಸೀಲ್ದಾರ್ಗೂ ಕೂಡ ಮನವಿ ಮಾಡಿ ಮೊನ್ನೆನೂ ಕೂಡ ಎಲ್ಲ ಹೇಳಿದ್ದೀವಿ. ಈ ಟೋಲ್ ಈ ರೋಡ್ನಲ್ಲಿ Gubbiಯಿಂದ CS ಪುರದವರೆಗೂ ಇವತ್ತು ಕೂಡ ಮಾಹಿತಿ ಎಲ್ಲ ಸ್ಟೇಷನ್ನಲ್ಲೂ ಇದೆ. ಪ್ರಾಣಹಾನಿನೇ ಜಾಸ್ತಿ ಆಗಿರೋದು ಈ ರೋಡಲ್ಲಿ. ಏನು ಇವತ್ತು ರಸ್ತೆ ಆಗಿತ್ತೋಳಿಂದ ಬರೀ ಪ್ರಾಣಹಾನಿ ಸಾವು ನೋವೇ ಜಾಸ್ತಿ ಆಗಿರೋದು ಈ ರೋಡಲ್ಲಿ. ಯಾಕಪ್ಪ ಈ ರೋಡಲ್ಲಿ ಆಗ್ತಿದೆ ಅಂದರೆ ತಿರುವುಗಳು ಮತ್ತು ಊರುಗಳಿರತ್ತ ರೋಡ್ ಅಗಲ ಇಲ್ಲ, ಮತ್ತು ಶಾಲೆಗಳಿರತ್ತನ ಹಂಪ್ಸ್ಗಳಿಲ್ಲ, ಮತ್ತು ಯಾವುದೇ ಇದಕ್ಕೆ ರೋಡ್ ಸೆಕ್ಯೂರಿಟಿ ಇಲ್ಲ. ಏನು ಜಂಗಲ್ ಬೆಳೆದ್ರೆ 2 ವರ್ಷ ಆದರೂ ತೆಗಿಯಲ್ಲ, 1 ವರ್ಷ ಆದರೂ ತೆಗಿಯಲ್ಲ, ಅದ್ರ ಮಧ್ಯೆ ಆಗ್ತಕ್ಕಂಥ ಅನಾಹುತಗಳು. ಜೊತೆಗೆ ಈಗ ನಮ್ಮ 1ನೇ ಕಿಲೋಮೀಟ್ರಲ್ಲಿ Gubbiಯಿಂದ ಕಬ್ಬಣ ಸೇತುವೆ ಅಂತ ಇದೆ, ಆ ಸೇತುವೆ ಮೇಲೆ ಅದು ಕರೆಕ್ಟಾಗಿ ಎಲ್ಲ ರೋಡು ಲೆಕ್ಕ ಹಾಕಿದ್ರೆ 15 ಅಡಿ ಅಗಲ ಇಲ್ಲ ನೋಡಿ. ಇಂಥ ಒಂದು ಅವೈಜ್ಞಾನಿಕವಾಗಿ ರೋಡು ಮತ್ತು ಈ ತಿರುವುಗಳು. ಮೊನ್ನೆನೂ ಕೂಡ ಒಂದು ಟೆಂಪೋ ಉರುಳಿದೆ Gubbi ತಿರುವಿನಲ್ಲಿ, ಯಾವುದು ಬೇಡ, ಟೊಮೊಟೊ ತುಂಬಿದಂಥ ರೈತನ ಅವತ್ತು ಟೊಮೊಟೊ ಲಕ್ಷಾನುಗಟ್ಟಲೆ ರೈತರಿಗೆ ನಷ್ಟ ಆಗಿದೆ ಆ ತಿರುವಿನಲ್ಲೇ.
ಇದೇ ಸಂದರ್ಭದಲ್ಲಿ ಗುರು ಚನ್ನಬಸವಣ್ಣ, ಯತೀಶ್, ರವಿ, ರಮೇಶ್, ಮಂಜುನಾಥ್, ಜೆಡಿಎಸ್ ಮುಖಂಡ ಹೊನ್ನಗಿರಿಗೌಡ, ಬಸವರಾಜು, ಸುರೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ನರೇಶ್, ಜಗದೀಶಯ್ಯ, ದೇವರಾಜು, ಗಂಗಣ್ಣ, ರಂಗನಾಥ್ ಹಾಗೂ ಇತರರು ಇದ್ದರು.
ಆಡಳಿತಕ್ಕೆ ಆಡಳಿತಕ್ಕೆ ಬೇಡವೇ ಬೇಡ, ಬೇಡವೇ ಬೇಡ. ಟೋಲ್ ಮಾಡಲು ಅವಕಾಶ ಕೊಟ್ಟ ಸರ್ಕಾರಕ್ಕೆ, ಟೋಲ್ ಮಾಡಲು ಪರ್ಮಿಷನ್ ಕೊಟ್ಟ ಜಿಲ್ಲಾಡಳಿತಕ್ಕೆ ಬೇಡ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ರೈತರ ಹೋರಾಟ, ಹೋರಾಟ ಎಲ್ಲಿವರೆಗೂ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ,
ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಏನಿವತ್ತು ಸಭೆ ಮಾಡಿ ನಮ್ಮ ಏನು ಅವೈಜ್ಞಾನಿಕವಾಗಿ ಟೋಲ್ ಆಗ್ತಿರ್ತಕ್ಕಂಥದ್ದು ನಿಲ್ಲಿಸಿ ಅಂತ ಹೇಳಿ ಇವತ್ತು ಒಂದು 18ನೇ ತಾರೀಕು ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ಆ ಒಂದು ಪ್ರತಿಭಟನೆಯ ಸಂಬಂಧವಾಗಿ ಗ್ರಾಮ ಪಂಚಾಯತಿಗೆ ನಾವು ಕೂಡ ಅವರಿಗೆ ಒಂದು ಜವಾಬ್ದಾರಿ ಕೊಡ್ತಾ ಇದ್ದೀವಿ. ನಿಮ್ಮ ಪಂಚಾಯತ್ ಈಗ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಕೆಲಸ ನಡೀತಿದೆ. ನಾವೊಂದು ಸಾಮಾನ್ಯರು ಹೊರ ಈ ಟೋಲ್ ಮಾಡೋರಿಗೆ ಯಾವ ಅವಕಾಶ ಕೊಟ್ಟಿದ್ದೀರಾ ನೀವು ನಡು ರಸ್ತೆಯಲ್ಲಿ ಕೆಲಸ ಮಾಡೋಕ್ಕೆ ನಿಮ್ಮ ಪಂಚಾಯತಿ ಲಿಮಿಟ್ಸಲ್ಲಿ ಅಲ್ಲೂರಾ? ಅದಕ್ಕೆ ಇವತ್ತು ತಮಗೆ ಮನವಿ ಕೊಡ್ತಾ ಇದ್ದೀವಿ, ಮುಂದಕ್ಕೆ ಯಾವುದೇ ರೀತಿ ಅಲ್ಲಿ ಕೆಲಸ ಆಗಬಾರ್ದು. ಆ ಕೆಲಸ ನಿಲ್ಸೋಕ್ಕೆ ಯಾವ್ಯಾವ ಅಧಿಕಾರಿಗಳಿಗೆ ತಾವೆಲ್ಲ ಲೆಟರ್ ಹಾಕಿ ಕೂಡಲೇ ಈ ಟೋಲ್ ಕಾಮಗಾರಿನ ನಿಲ್ಲಿಸ್ಬೇಕು ಅಂತೇಳಿ ತಮ್ಮ ಪಂಚಾಯತಿಗೆ ಅಧ್ಯಕ್ಷರಿಗೆ ಹಾಗೂ PDO ಮನವಿ ಕೊಡ್ತಾ ಇದ್ದೀವಿ.